ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome to my channel. Friends, ನಾವೆಲ್ಲ ಗುಡ್ ಮಾರ್ನಿಂಗ್ ಮೆಸೇಜ್ ಅಂದ ತಕ್ಷಣವೇ ತುಂಬಾ ನೆಗ್ಲೆಕ್ಟ್ ಮಾಡ್ತೀವಿ, ಸುಮ್ಮನೆ ಸ್ಕ್ರಾಲ್ ಮಾಡ್ತಾ ಹೋಗ್ತೀವಿ. ಆ ಗುಡ್ ಮಾರ್ನಿಂಗ್ ಮೆಸೇಜಸ್ ಎಷ್ಟು ಕಲರ್ಫುಲ್ ಆಗಿರ್ತವೆ, ಅದರಲ್ಲಿರೋ ವಿಸ್ಡಮ್ಮು ಎಷ್ಟು ಎಂಪವರಿಂಗ್ ಆಗಿರುತ್ತೆ ಅಂದರೆ, ಒಂದು ಕ್ಷಣ ನೀವು ಮೆಸೇಜನ್ನು ಓದಿ, ಆ ದಿನ ತುಂಬ ಎಂಪವರಿಂಗ್ ಆಗಿರ್ತೀರ. ಒಂದೊಂದು ವಿಸ್ಡಮ್ಮು ಅದ್ಭುತನೇ ಅಂತ ಹೇಳ್ಬೋದು. ಅಂತಹ ಕೆಲವು ಆಯ್ದ ಮೆಸೇಜಸ್ನ ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ಜೀವನದಲ್ಲಿ ಒಬ್ಬರನ್ನು ಸಂಪಾದಿಸುವುದು ಎಷ್ಟು ಮುಖ್ಯವೋ ಅವರನ್ನು ಉಳಿಸಿಕೊಳ್ಳುವುದು ಕೂಡ ಅಷ್ಟೇ ಮುಖ್ಯವಾಗಿರುತ್ತದೆ. ನೀವು ಅರ್ಥ ಮಾಡಿಕೊಳ್ಳುವ ಸಂಬಂಧಕ್ಕಿಂತ ನಿಮ್ಮನ್ನು ಅರ್ಥ ಮಾಡಿಕೊಳ್ಳುವ ಸಂಬಂಧವನ್ನು ಪ್ರೀತಿಸಿ, ಯಾಕೆಂದರೆ ಆ ಸಂಬಂಧ ನಿಮ್ಮ ಜೊತೆ ಯಾವಾಗಲೂ ಇರುತ್ತದೆ. ಮನುಷ್ಯ ಬಹಳ ವಿಚಿತ್ರ. ಅವನಿಗೆ ಜ್ಞಾನದ ಬಗ್ಗೆ ಅಹಂಕಾರವಿದೆ, ಆದರೆ ತನ್ನ ಅಹಂಕಾರದ ಬಗ್ಗೆ ಜ್ಞಾನವಿಲ್ಲ. ಮಡಿಕೆಯನ್ನು ಯಾರೋ ಕೇಳಿದರಂತೆ, ಅದು ಹೇಗೆ ನೀನು ಯಾವಾಗಲೂ ತಣ್ಣಗೆ ಇರುತ್ತೀಯಾ ಎಂದು. ಆಗ ಮಡಿಕೆ ಹೇಳಿತಂತೆ, ನನಗೆ ಗೊತ್ತು, ನಾನು ಮಣ್ಣಿಂದ ಬಂದವನು, ಪುನಃ ಮಣ್ಣಿಗೆ ಸೇರುವವನು. ಹಾಗಿರುವಾಗ ನನಗೇಕೆ ಗರ್ವ, ಸಿಟ್ಟು? ಮಡಿಕೆಯಂತೆ ನಮ್ಮ ಬದುಕು ಕೂಡ ಎಂಬುದನ್ನು ಮರೆಯಬಾರದಷ್ಟೆ. ಶಾಲೆಯಲ್ಲಿ ಕಲಿತ ಪಾಠ ಯಾವತ್ತಾದರೂ ಮರೆತು ಹೋದರೂ ಹೋಗಬಹುದು, ಆದರೆ ಜೀವನದಲ್ಲಿ ಕಲಿತ ಪಾಠ ಎಂದಿಗೂ ಮರೆಯೋದಿಲ್ಲ. ವಾದ ಮಾಡಿ ಕೆಟ್ಟವರು ಆಗಬೇಡಿ, ಮೌನವಾಗಿ ಇದ್ದುಬಿಡಿ, ಕಾಲವೇ ಉತ್ತರ ನೀಡುತ್ತದೆ. ಇದೆ ಎಂದು ಮೆರೆಯಬೇಡ, ಇಲ್ಲವೆಂದು ಕೊರಗಬೇಡ. ಇದ್ದವನು ಇಲ್ಲದವನು ಹೋಗುವುದು ಖಾಲಿ ಕೈಯಲ್ಲಿ, ಇದನ್ನು ಮರಿಬೇಡ. ಸಾರಿ ಅನ್ನೋ ಪದ ಎಷ್ಟು ವಿಚಿತ್ರ ಅಲ್ವಾ? ಮನುಷ್ಯರು ಸಾರಿ ಹೇಳಿದ್ರೆ ಜಗಳ ಇರಲ್ಲ, ಅದೇ ಡಾಕ್ಟ್ರು ಸಾರಿ ಹೇಳಿದ್ರೆ ಮನುಷ್ಯನೇ ಇರಲ್ಲ. ಬರೆದಿಟ್ಟಂತೆ ಜೀವನ ಮಾಡಲು ಯಾರಿಗೂ ಸಾಧ್ಯವಿಲ್ಲ, ಆದರೆ ಬರೆದಿಡುವಂತೆ ಜೀವನ ಮಾಡಲು ಸಾಧ್ಯವಿದೆ. ಬದುಕಿನಲ್ಲಿ ಇವುಗಳನ್ನು ಮಾಡಲೇಬಾರದು. ಬೇರೊಬ್ಬರ ಮೇಲೆ ಅತಿಯಾದ ನಿರೀಕ್ಷೆ, ಅತಿಯಾದ ಪ್ರೀತಿ, ಅತಿಯಾದ ಆಲೋಚನೆ, ಅತಿಯಾದ ನಂಬಿಕೆ. ಮನುಷ್ಯನ ಹತ್ತಿರ ಎಷ್ಟೇ ಕೋಟಿ ಹಣವಿದ್ದರೂ ತಾನು ಕೊನೆಗೆ ಸೇರಬೇಕಾದಂತಹ ಸ್ಥಳ ಮಣ್ಣೇ ಹೊರತು ಅರಮನೆಯಲ್ಲ. ನಾವು ಮಾಡುವ ಪ್ರತಿ ಪಾಪವೂ ಸಾಲವಿದ್ದಂತೆ, ಎಂದೋ ಒಂದು ದಿನ ಬಡ್ಡಿ ಸಮೇತ ಕಟ್ಟಲೇಬೇಕು. ಮಾಡುವ ಪ್ರತಿ ಒಳ್ಳೆಯ ಕೆಲಸ ಉಳಿತಾಯ ಖಾತೆಯಲ್ಲಿ ಜಮಾ ಮಾಡಿದಂತೆ, ಕಷ್ಟಕಾಲದಲ್ಲಿ ಸಹಾಯಕ್ಕೆ ಬರುತ್ತದೆ.
ಒಳ್ಳೆಯ ಮನುಷ್ಯ ಎಂದೂ ಸ್ವಾರ್ಥಿಯಾಗಿರುವುದಿಲ್ಲ. ಆದರೆ ಅವನಿಗೆ ಯಾವಾಗ ಬೇರೊಬ್ಬರ ಯೋಗ್ಯತೆ ಗೊತ್ತಾಗುವುದೋ ಆಗ ಅವರಿಂದ ಮೌನವಾಗಿ ದೂರ ಸರಿಯುತ್ತಾನೆ ಅಷ್ಟೆ. ಜೀವನದಲ್ಲಿ ಆಸ್ತಿ ಮಾಡಿ, ಆದರೆ ನಿಮ್ಮ ಆರೋಗ್ಯ ಕೆಟ್ಟಾಗ ನಿಮ್ಮ ಮಕ್ಕಳು ಡಾಕ್ಟರ್ಗೆ ಬಿಟ್ಟು ಲಾಯರ್ಗೆ ಫೋನ್ ಮಾಡುವಷ್ಟು ಆಸ್ತಿ ಮಾಡಬೇಡಿ. ನಾಲಗೆಯ ರುಚಿ ಬಿಟ್ಟರೆ ಶರೀರಕ್ಕೆ ಲಾಭ, ವಾದ ವಿವಾದಗಳನ್ನು ಬಿಟ್ಟರೆ ಸಂಬಂಧಗಳಿಗೆ ಲಾಭ, ವ್ಯರ್ಥ ಚಿಂತೆಗಳನ್ನು ಬಿಟ್ಟರೆ ಇಡೀ ಜೀವನಕ್ಕೆ ಲಾಭ. ನೀವು ಎಲ್ಲರನ್ನೂ ಮೆಚ್ಚಿಸಲು ಪ್ರಯತ್ನಿಸಿದರೆ ನೀವು ಯಾರನ್ನೂ ಮೆಚ್ಚಿಸುವುದಿಲ್ಲ. ಇತರರ ಸಂತೋಷಕ್ಕಾಗಿ ನಿಮ್ಮ ಜೀವನವನ್ನು ನಡೆಸುವುದು ಅಸಾಧ್ಯ. ಕಾಣದಂತೆ ಕುತಂತ್ರಿಗಳು ನಿನ್ನ ಕೆಡವಲು ಕಾದು ಕೂತರೂ ಕಾಣದೇ ಇರುವ ದೈವವೊಂದು ನಿನ್ನ ಕಾಪಾಡುತ್ತಿರುತ್ತದೆ. ಜೀವನದಲ್ಲಿ ಎಲ್ಲ ರೀತಿಯ ಪಾಠಗಳನ್ನು ಕಲಿತಿದ್ದೇನೆ. ಆದರೆ ಯಾರನ್ನು ನಂಬಬೇಕು, ಯಾರನ್ನು ನಂಬಬಾರದು ಅನ್ನೋದನ್ನು ಸಾಯೋ ತನಕ ಕಲಿಯೋಕೆ ಆಗಲ್ಲ. ಚಿನ್ನ ಕೊಟ್ಟರೂ ಬೇಡ ಕನ್ನ ಹಾಕುವವರ ಸಂಗ, ಅನ್ನ ಕೊಟ್ಟರೂ ಬೇಡ ಅವಿವೇಕಿಗಳ ಸಂಗ, ಹಾಲು ಕೊಟ್ಟರೂ ಬೇಡ ಹಂಗಿಸುವವರ ಸಂಗ, ಆಸ್ತಿ ಕೊಟ್ಟರೂ ಬೇಡ ನಾಸ್ತಿಕರ ಸಂಗ, ಮರುಕ್ಷಣವೇ ಮರಣ ಬಂದರೂ ಸರಿ ಮಾಡಬೇಕು ಉತ್ತಮರ ಸಂಗ. ಫ್ರೆಂಡ್ಸ್, ಕೇಳಿಸ್ಕೊಂಡ್ರಲ್ಲ ಒಂದೊಂದು ವಿವೇಕವು ಎಷ್ಟು ಅದ್ಭುತವಾಗಿದೆ ಅಂತ ಕೇಳಿ ಆನಂದಿಸಿ. Thank you friends, thank you for watching.